ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ನಿಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಜ್ಞಾನ ಸೂತ್ರ ಪಾಡ್ಕ್ಯಾಸ್ಟ್ಗೆ. ನಾನು ನಿಮ್ಮ ಗೆಳತಿ ಜ್ಯೋತಿ. ಈ ಜೀವನದಲ್ಲಿ ಸಣ್ಣ ಆದರೆ ಅರ್ಥಪೂರ್ಣ ತತ್ವಗಳನ್ನ ನಾನು ಕಲ್ತಿದ್ದು, ಅಳವಡಿಸ್ಕೊಂಡಿದ್ದನ್ನ ಇಲ್ಲಿ ತಿಳಿಸ್ತಾ ಇರ್ತೀನಿ. ಮೊದಲಿಗೆ ನಿಮ್ಮೆಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಸಂಚಿಕೆ ವಿಷಯ ಏನಂದರೆ ಮೂರು ಪದಗಳ ಮಂತ್ರ. ಸಣ್ಣ ಮಾತುಗಳು ಆದರೆ ದೊಡ್ಡ ಬ ಬದಲಾವಣೆ ತರುವಂಥ ವಿಷಯಗಳು. ನವರಾತ್ರಿ ದಿವಸ ನಾವು ಅಮ್ಮನ್ನ ಒಂಬತ್ತು ರೂಪಗಳಲ್ಲಿ ನೋಡಿರ್ತೀವಿ ಅಲ್ವಾ, ಪೂಜಿಸಿರ್ತೀವಿ. ಅಂದರೆ ಪ್ರತಿಯೊಂದು ರೂಪನೂ ನಮಗೆ ಒಂದು ಜೀವನದ ಪಾಠ ಹೇಳ್ಕೊಡ್ತಾ ಅಲ್ವಾ. ಅದೇ ರೀತಿ ನಮ್ಮ ಸಂಬಂಧಗಳಲ್ಲೂ ಕೂಡ ಕೆಲವು ಮೂರು ಪದಗಳು ಇದ್ದರೆ, ಅವು ಏನಾದರೂ ಹೃದಯಗಳನ್ನ ಹತ್ತಿರ ತರುವಂಥದ್ದಿದ್ದರೆ, ಬಾಂಧವ್ಯಗಳನ್ನ ಬಲಪಡಿಸುವಂಥದ್ದಿದ್ದರೆ, ಅಥವಾ ನೋವನ್ನು ಸ್ವಲ್ಪ ಗುಣಪಡಿಸುವಂಥದ್ದೇನಾದರೂ ಶಕ್ತಿ ಆ ಮೂರು ಪದಗಳ ಮಂತ್ರಕ್ಕೆ ಇದ್ದರೆ ಹೇಗಿರುತ್ತೆ ಅಂದರೆ ಕುತೂಹಲ ಆಗ್ತಾ ಇದೆಯಾ? ಏನು ಏನು ಈ ಅದ್ಭುತವಾದ ಮೂರು ಪದಗಳು ಮಂತ್ರಗಳು ಅಂತ ನಿಮ್ಗೆ ಗೊತ್ತಿರೋದೇ, ಆದರೆ ಸ್ವಲ್ಪ ಬಿಡಿಸಿ ಹೇಳ್ತೀನಿ ಒಂದೊಂದನ್ನು ಕೇಳಿ. ಮೊದಲಿಗೆ ಏನೋ ನಾನು ಸಹಾಯ ಮಾಡ್ತೀನಿ ಅನ್ನೋದು, let me help ಅಂತ. ಅಂದರೆ ನಮ್ಮ ಸುತ್ತಮುತ್ತ ಜನ ಇರ್ತಾರೆ, ನಮ್ಮ ಸ್ನೇಹಿತರು, ನಮ್ಮ ಕುಟುಂಬದವರು. ಸಹಾಯ ಬೇಕು ಅನ್ನೋದನ್ನು ಹೇಳೋದಕ್ಕೆ ಮುಂಚೆ ಅರ್ಥ ಮಾಡಿಕೊಂಡು ಅರ್ಥ ಮಾಡ್ಕೊಳ್ಳೋ ಅಂಥ ಮನಸ್ಸು ನಮಗಿದೆಯಾ ಆಲೋಚನೆ ಮಾಡಿ. ಅಂದರೆ ನಾನು ಸಹಾಯ ಮಾಡ್ತೀನಿ ಎಂಬ ಮೂರು ಪದಗಳಿದೆ ಅಲ್ವಾ, ಅದು ಕೇವಲ ಮಾತಿಗೆ ಹೇಳೋದಲ್ಲ, ಅದು ಒಂದು ಕಾಳಜಿ ತೋರಿಸುತ್ತೆ, ಅದು ಪ್ರೀತಿ ತೋರಿಸುತ್ತೆ, ನಮ್ಮದು ಜವಾಬ್ದಾರಿ ತೋರಿಸುತ್ತೆ, ನಮ್ಮದು ವಿಶ್ವಾಸ ತೋರಿಸುತ್ತೆ. ಅದು ಅದು ನಿಜವಾದ ಬಾಂಧವ್ಯ ಅಲ್ವಾ. ಅಂದರೆ ಸಂಬಂಧ ಬೆಳಿಬೇಕಂದ್ರೆ ನಾವು ತಕ್ಷಣ ಕೈ ಜೋಡಿಸ್ಬೇಕು ಅಂತ ಸಿಚುವೇಶನ್ಸ್ ಏನಾದರೂ ಇದ್ದರೆ, ಅಂದರೆ ಎದುರಿಗಿರೋ ಮನುಷ್ಯನ ನೋವು ನಮ್ಮದೇ ನೋವು ಅಂತ ಅಂದ್ಕೊಳ್ಳೋ ಹೃದಯ ಶ್ರೀಮಂತಿಕೆ ನಮ್ದಾಗಿದೆಯಾ ಅಂತ. ಇಲ್ಲ ಅಂದರೆ ಅದನ್ನು ಮಾಡಿಸ್ಕೊಳ್ಳೋಣವಾ ಅನ್ನೋ ಮನಸ್ಸು ಇದ್ದರೆ ಮಾತ್ರ ಆ ಮಾತು ಬರುತ್ತೆ ನಮ್ಮ ಬಾಯಲ್ಲಿ, ನಾನು ಸಹಾಯ ಮಾಡ್ತೀನಿ ಅಂತ. ಆ ಪದಗಳಿಲ್ಲ ಅಂದರೆ ಸುಮ್ಮನೆ ಬಾಯಲ್ಲಿ ಬರೋಕ್ಕೆ ಸಾಧ್ಯನೇ ಇಲ್ಲ. ಸೊ ನಾನು ಸಹಾಯ ಮಾಡ್ತೀನಿ ಅನ್ನೋದು ಮೊದಲನೇ ಮೂರು ಪದಗಳ ಮಂತ್ರ. ಎರಡನೇದು ನಿನ್ನ ಅರ್ಥ ಮಾಡ್ಕೊಳ್ತೀನಿ ಅಂತ. ಇವಾಗಿನ ಜೀವನ ಶೈಲಿಯಲ್ಲಿ ಎಲ್ಲರೂ ಸ್ವಲ್ಪ ಸ್ವಾರ್ಥಿ, ತಮ್ಮದೇ ಆದ ಏನೋ ತಾವೇ ನೋಡ್ಕೊಳ್ಳೋದು, ಯಾರಿಗೂ ಸಮಯ ಇಲ್ಲ ಖಂಡಿತ. ಮತ್ತು ನಮ್ಮ ಎದುರುಗಡೆ ಇರೋ ಮನುಷ್ಯ ಅವ್ರನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಮಯ ಸ್ಥಿತಿ ಇದೆಯಾ? ಆ ಅರ್ಥ ಮಾಡ್ಕೊಳ್ಳೋದು ಇದೆ ನೋಡ್ರಿ, ಅದು ತ ಏನೋ ಇರೋದು ದೊಡ್ಡ ಉಡುಗೊರೆ ನಮಗೆ ಅಂತ ನಾವೇನಾದರೂ ತಿಳ್ಕೊಂಡಿದ್ರೆ ಅಂತ ಒಂದು ಪ್ರಶ್ನೆ ನಾವೇ ಹಾಕ್ಕೊಬೇಕು, ನಮ್ಗೆ ಆ ಥರ ಹುಡು ಮನಸ್ಸಿದೆಯಾ ಅಂತ ಹೇಳಿ. ಅದು ಪತಿ ಪತ್ನಿಯಲ್ಲಿರ್ಬೋದು, ಮಕ್ಕಳು, ತಂದೆ ತಾಯಿರು, ಸ್ನೇಹಿತರು, ಸಂಬಂಧಿಕರು, ಸಹೋದ್ಯೋಗಿಗಳು, ಯಾರೇ ಇರಲಿ, ನಿನ್ನ ಅರ್ಥ ಮಾಡ್ಕೊಳ್ತೀನಿ ಅನ್ನೋ ಭರವಸೆ ಸಂಬಂಧನ ಹತ್ತಿರ ತರುತ್ತೆ ಅಲ್ವಾ? ಇದು ಹೇಳೋವಾಗಲೇ ವ್ಯಕ್ ಯಾವ್ದನ ಒಂದು ವ್ಯಕ್ತಿಗೆ ನೋವು, ಆನಂದ, ಒಂದು ಧೈರ್ಯ, ತೃಪ್ತಿ, ಎಷ್ಟೋ ಭಾವನೆಗಳಿಗೆ ಒಂದು ವೇಟೇಜ್ ಕೊಡುತ್ತೆ. ಇದಕ್ಕಿಂತ ಬಲವಾದ ಸೇತುವೆ ಇನ್ಯಾವುದೂ ಇಲ್ಲ ಅನಿಸುತ್ತೆ ಹೇಳಿ. ಇದೆಲ್ಲ ಥರದ ಸಂಬಂಧಕ್ಕೂ ಅನ್ವಯಿಸ್ಬೋದಾದಂಥದ್ದು ವಿಷಯ. It's like connecting heart to heart, ಅಂದರೆ ಹೃದಯದಿಂದ ಹೃದಯಕ್ಕೆ. ಎಷ್ಟು ಸಿಂಪಲ್ ಆಗಿದೆ ಅಲ್ವಾ ಈ ಮೂರು ಪದಗಳ ಮಂತ್ರ. ಅರ್ಥ ಮಾಡ್ಕೊಳ್ತೀನಿ ಅನ್ನೋದನ್ನು ಪ್ರೀತಿಗಿಂತ ದೊಡ್ಡ ಉಡುಗೊರೆ ಅಂತ. ಮೂರನೇದು ನನ್ನ ಫೇವ್ರೆಟ್, ಓಕೆ, ನಾನು ನಿನ್ನ ಗೌರವಿಸ್ತೀನಿ ಅಂತ. I respect you in whatever the situation, whatever it is ಅಂತ. ಅಂದರೆ ಗೌರವ ಇಲ್ಲದ ಸಂಬಂಧದಲ್ಲಿ ಪ್ರೀತಿ ಶಾಶ್ವತವಾಗಿರೋದಿಲ್ಲ ಅಂತ. ನಾನು ನಿನ್ನ ಗೌರವಿಸ್ತೀನಿ ಅಂದರೆ ನೀವು ಎಲ್ಲರನ್ನ ನಿಮ್ಮ ಸಮಾನದಂತೆ ನೋಡೋದು, ಎಲ್ಲರ ಅಭಿಪ್ರಾಯಕ್ಕೆ ಬೆಲೆ ಕೊಡೋದು, ಒಪ್ಪಬೇಕಾಗಿಲ್ಲ ಆದರೆ ಬೆಲೆ ಕೊಡಬೇಕು. ಅಂದರೆ ಮಕ್ಕಳು ಮಾತಾಡ್ತಾ ಇರ್ತಾರೆ ನೋಡಿ, ಅವ್ರ ಮಾತಿಗೆ ಬೆಲೆ ಕೊಡ್ತಿದ್ದೀವ. ಸ್ನೇಹಿತರು ತುಂಬ ಜನ ಇರ್ತಾರೆ, ಎಲ್ಲರನ್ನೂ ನಾವು ಸಮಾನರಂತೆ ನೋಡ್ತೀವ. ನಮ್ಮ ಜೊತೆ ಕೆಲಸ ಮಾಡೋರು ಇರ್ತಾರೆ, ನಮ್ಮ ಕೆಳಗೂ ಕೆಲಸ ಮಾಡೋರು ಇರ್ತಾರೆ. ಅಂದರೆ ನಾನು ಮೇಲು, ನಾನು ಕೀಳು, ಏಯು ನಿಂಗೆ ಹಾಗೆ ಹೀಗೆ ಅಂತ ಹೇಳಿ ಒಂಥರ ದೂರ ಮಾಡೋದಿದೆಯಾ, ಎಲ್ಲರನ್ನೂ ಗೌರವಿಸೋ ಗುಣ ಇದೆಯಾ ಅಂತ ಹೇಳಿ. ಅಂದರೆ ಗೌರವನ ಹಂಚಿದಾಗ್ಲೇ ಸಂಬಂಧ ಗಟ್ಟಿ ಆಗೋದು ಅಂತ ನಾವು ಅರ್ಥ ಮಾಡ್ಕೊಬೇಕು. ಆಗಲೇ ಸಂಬಂಧಗಳು ನಿಜಕ್ಕೂ ಅದು ಒಂದು ಡೀಪರ್ ಕನೆಕ್ಷನ್ ಆಗುತ್ತೆ. ಅಂದರೆ ಗೌರವವೇ ಬಾಂಧವ್ಯದ ಅಡಿಪಾಯ, ಲೈಕ್ ಅ ಫೌಂಡೇಶನ್. ಅಂದರೆ ಅಪ್ಪ ಅಮ್ಮನ್ನ ನಾವು ಎಷ್ಟು ಗೌರವ ಕೊಡೋ ಅಂತೆ, ನಾವು ಪ್ರತಿ ವ್ಯಕ್ತಿನೂ ಅದೇ ಥರ ಒಂದು ದೈವತ್ವದಲ್ಲಿ ನೋಡಿದ್ರೆ ಅದು ಇಂದಿನ ಸ್ಥಿತಿಗತಿಯಲ್ಲಿ ತುಂಬ ಅಗತ್ಯವಾಗಿರುತ್ತೆ ಅಲ್ವಾ? ನಾನು ನಿನ್ನ ಗೌರವಿಸ್ತೀನಿ ಅನ್ನೋ ಭಾವನೆ ಇರೋದು ಹೃದಯದ ಅಂತರನ, ಅಂದರೆ ಒಂದು ಡಿಸ್ಟೆನ್ಸ್ ಆಗುತ್ತೆ, ಅದು ಕಡಿಮೆ ಆಗ್ಬೋದು. ನಾಲ್ಕನೇದು, ಓಕೆ, ನಿನ್ನ ನೆನಪಾಗ್ತಿದೆ ಅಂತ, I miss you. ಇದು ಸಂಬಂಧದಲ್ಲಿ ನೀವು ಬೇಕಾದವ್ರಿಗೆ ನಿಮ್ಮನ್ನು ಬಯಸ್ತಿದ್ದೀರಾ ಅನ್ನೋ ಒಂದು ಸಂದೇಶ ಇದೆ ನೋಡಿ. ಇನ್ನಷ್ಟು ಬಾಂಡಿಂಗ್ ಚೆನ್ನಾಗಾಗುತ್ತೆ. ಇದು ನಾನು ಕಡಿಮೆ ಬಳಸ್ತೀನಿ because maybe I am not expressive, ಆದರೂ ಇದು ಪವರ್ಫುಲ್ ಅಂತ ನನಗೆ ಗೊತ್ತು. ನಿನ್ನ ನೆನಪಾಗ್ತಾ ಇದೆ. ಈ ಮೂರು ಪದಗಳು ಎಷ್ಟು ಶಕ್ತಿ ಇದೆ ಅಂದರೆ, ಈಗಷ್ಟೇ ನನ್ನ ಕಸನ್ ಕ್ರಿಮಿನಲ್ ಲಾಯರ್ ಅವಳ ಹತ್ರ ಮಾತಾಡ್ತಿದ್ದೆ, ನೂರಕ್ಕೆ ಮುಕ್ಕಾಲು ಭಾಗ ಡೈವರ್ಸ್ ಕೇಸಸ್ಸೇ ಬರುತ್ತೆ ಅಂತ ಹೇಳ್ತಾ ಇದ್ಲು.
ಬೇಜಾರಾಗ್ತಾ ಇತ್ತು. ಬಹುಶಃ ಅನೇಕ ಮದುವೆಗಳು ಉಳಿತಾ ಇತ್ತೋ ಏನೋ, ಅಥವಾ ತುಂಬ ಬಲವಾಗಿರ್ತಿತ್ತೋ ಏನೋ ನಿಮ್ಮ ಲೈಫ್ ಪಾರ್ಟ್ನರ್ಗೆ ಮನಸ್ಪೂರ್ವಕವಾಗಿ, ಅಂದರೆ ಸುಮ್ಮನೆ ಹೇಳೋದಲ್ಲ, ಮನಸ್ಪೂರ್ವಕವಾಗಿ ಈ ಮಾತುಗಳನ್ನ ಹೇಳ್ಕೊಂಡ್ರೆ, ಬೈ ಚಾನ್ಸ್ ನಿನ್ನ ನೆನಪಾಗ್ತಾ ಇದೆ, ನೀನು ನನಗೆ ಬೇಕು, ನೀನು ನನಗೆ ಪ್ರೀ ಏನೋ ತುಂಬ ಇಷ್ಟ, ನೀನು ನನ್ನ ಜೀವನದಲ್ಲಿ ಮುಖ್ಯ ಅನ್ನೋ ಸಂದೇಶ ತಲುಪಿಸಿದ್ರೆ ಎಷ್ಟು ಪವರ್ಫುಲ್ ಅಲ್ಲ. ಕಲ್ಪನೆ ಮಾಡ್ಕೊಳ್ಳಿ, ನಿಮ್ಮ ಲೈಫ್ ಪಾರ್ಟ್ನರ್ ಒಂದೇ ಅಲ್ಲ, ನಿಮ್ಮ ಲೈಫ್ನಲ್ಲಿರೋ ಎಲ್ಲ ಇಂಪಾರ್ಟೆಂಟ್ ಪರ್ಸನ್ಗಳಿಗೂ ಹೇಳಿದ್ರೆ ಈ ಈ ವಿಷಯ. ಅಂದರೆ ಕೆಲಸದ ಮಧ್ಯದಲ್ಲಿ ಒಂದು ಮೆಸೇಜ್ ಬಂತು ಅಂತ ನೋಡಿ, ಸ್ಟ್ರೆಸ್ ಆಗಿರ್ತೀರ ನೀವು, ಆ ಬ್ಯುಸಿ ಸ್ಕೆಡ್ಯೂಲಲ್ಲಿ ಅವ್ರು ಯಾರೋ ನಿಮ್ಮನ್ನು ನೆನೆಸ್ಕೊಳ್ತಾ ಇದ್ದಾರೆ, ಆ ಆ ಭಾವನೆ ನಮಗೆ ಬರುತ್ತೆ ನೋಡ್ರಿ, ಅದಕ್ಕೆ ಆ ಫೀಲಿಂಗ್ ಇದೆ ಅಲ್ವಾ, ಏನು ಕೊಟ್ಟರೂ ಸಿಗಲ್ಲ. ನನಗೆ ಸ್ಪೆಷಲಿ ಹೆಣ್ಮಕ್ಳಿಗೆ ತವ್ರ ಮನೆ ಅಂದರೆ ಒಂದು ಅದೊಂದು ಇರುತ್ತೆ ಅಲ್ವಾ, ಅಪ್ಪ ಅಮ್ಮನ್ನ ನೋಡಲಿಲ್ಲ ಅಂದರೆ ಎಷ್ಟು ಮಿಸ್ ಮಾಡ್ಕೋತೀವಿ. ನಂಗೆ ನನ್ನ ಮಕ್ಕಳು ಬೆಳಗ್ಗೆ ಆಫೀಸ್ಗೆ ಹೋದ್ರೇ ನಾನು ಮಿಸ್ ಮಾಡ್ಕೊಳ್ತಾ ಇರ್ತೀನಿ. ಅಂದರೆ ಎಕ್ಸ್ಪ್ರೆಸ್ ಮಾಡೋದು ಇಂಪಾರ್ಟೆಂಟು. ಇಂಥ ಸಣ್ಣ ಪದಗಳು ಅಂದರೆ ಸಂಬಂಧದಲ್ಲಿ ದೊಡ್ಡ ಬಾಂಧವ್ಯನ ಕಟ್ಟುತ್ತೆ. ಏನು ಹೇಳ್ತೀರಾ? ನೆನಪಾಗ್ತಿದಾರ ಯಾರಾದರೂ ನಿಮಗೆ ಇವಾಗ ಆ important person I miss you ಅಂತ ಹೇಳೋದಕ್ಕೆ, ನಾನು ನಿನ್ನ ನೆನೆಸ್ಕೊಳ್ತಾ ಇದ್ದೀನಿ ಅಂತ ಹೇಳಿ. ಐದನೇದು, ಬಹುಶಃ ನೀವು ಹೇ ಹೇಳಬೇಕಾಗಿರೋದಿಷ್ಟೇ, ಬಹುಶಃ ನೀನು ಹೇಳಿದ್ದು ಸರಿ ಅಂತ. ಅಂದರೆ ವಿವಾದದಲ್ಲಿ ಆ್ಯಕ್ಚುಲಿ ಆರ್ಗ್ಯುಮೆಂಟ್ಸ್ ನಡೆಯುತ್ತೆ ನೋಡಿ, ಅದರಲ್ಲಿ ನಾವು ಸಾಮಾನ್ಯವಾಗಿ ನಮ್ಮ ಮಾತೇ ಸತ್ಯ, ನಾವೇ ಕರೆಕ್ಟು ಅನ್ನೋದು ಒಂದು ಪ್ರಯತ್ನ ಯಾವಾಗಲೂ ಇರುತ್ತೆ. ಆದರೆ ಒಂದು ಕ್ಷಣ ತಡೆದು ಏನೋ ನೀನು ಹೇಳ್ತಾ ಇರೋದು ಕೂಡ ಸರಿಯೇ ಇರಬಹುದು, ಕೇಳೋ ಅಂಥ ಮನಸ್ಸು ಇದೆಯಾ, ನಾನು ಸಹ ತಪ್ಪಾಗಿರ್ಬೋದು ಅನ್ನೋ ಒಂದು ಏನಂತಾರೆ, ಒಂದು ರೆಸ್ಪೆಕ್ಟ್ಫುಲ್, ಒಂದು ವಿನಯ, ಏನೋ ಆ ವಿನಯ ತೋರೋ ತೋರಿಸೋದಿದೆ ಅಲ್ವಾ. ಒಂದು ಆ ಆರ್ಗ್ಯುಮೆಂಟ್ಸ್, ಆ ವಿವಾದ ನಡೀತಾ ಇದ್ದರೆ ಈ ಮಾತು ಹೇಳಿದ ಕೂಡಲೇ ಅಹಂಕಾರ ಅನ್ನೋದು ಕುಸಿದು ಬೀಳುತ್ತೆ, ಪ್ರೀತಿ ಅನ್ನೋದು ಉಳಿಯುತ್ತೆ. ಅದು ಆ ರಿಲೇಷನ್ಶಿಪ್ ಒಂದು ಬಾಂಡಿಂಗ್ ಚೆನ್ನಾಗಾಗುತ್ತೆ. ಸಹನೆ ಇದ್ದರೆ ಆ ಆ ವಾದಕ್ಕಿಂತ ದೊಡ್ಡ ಗೆಲುವು ಇನ್ನೊಂದಿಲ್ಲ. ಇದು ಜಗಳನ ನಿಲ್ಲಿಸೋ ಅಷ್ಟೇ ಅಲ್ಲ, ಒಂದು ಮಾತುಕತೆ ಮುಂದುವರಿಯೋದಕ್ಕೂ ಒಂದು ಅವಕಾಶ ಸಿಗುತ್ತೆ ಅಲ್ವಾ. ಅಂದರೆ ನೀನು ಸರಿ ಇರಬಹುದು ಬಹುಶಃ ಅನ್ನೋದು ಈ ಮಾತು ಬಾಂಧವ್ಯದಲ್ಲಿ ಅಹಂಕಾರಕ್ಕಿಂತ ಒಬ್ರಿಗೊಬ್ಬರು ಅರ್ಥ ಮಾಡ್ಕೊಳ್ಳೋದನ್ನು ನೆನಪಿಸುತ್ತೆ ಅಲ್ವಾ. ಅಂದರೆ ಯಾವಾಗಲೂ ನಮ್ಮ ಮಾತನ್ನು ಪಕ್ಕಕ್ಕಿಟ್ಟು ಒಂದು ವಿನಯದಿಂದ ಆ ಮಾತು ಹೇಳಿದರೆ ನೀವು ಯಾರಿಗಾದರೂ ಸಹ ಬಹುಶಃ ನೀವು ಹೇಳಿದ್ದು ಸರಿ ಅಂತ ಒಂದು ಮಾತು ಹೇಳಿ ನೋಡಿ, ಯೋಚನೆ ಮಾಡಿ ಎಂಥ ಸಮಯದಲ್ಲಿ ಇದು ಈ ಮಾತುಗಳನ್ನ ಹೇಳ್ಬೋದು ಅಂತ.
ಐದನೇ ವಿಷಯ ಆಯ್ತದು. ಆರನೇದು ಸ್ವಲ್ಪ ತುಂಬ ಕಷ್ಟ, ಓಕೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಂತ ಹೇಳೋದು. ಅಂದರೆ ಎಲ್ಲರೂ ತಪ್ಪು ಮಾಡ್ತೀವಿ, ಆದರೆ ತಪ್ಪನ್ನು ಒಪ್ಕೊಂಡು ಕ್ಷಮಿಸಿ ನನ್ನನ್ನು ಅನ್ನೋದಿದೆ ನೋಡಿ, ಅದು ದೊಡ್ಡ ಹೃದಯ ಬೇಕು ಅಂತಾರೆ. ಎಷ್ಟೋ ಜನ ಸಾರಿ ಹೇಳಲ್ಲ, ಕಣ್ ತಪ್ಪಿಸ್ಕೊಂಡೇ ಇರ್ತಾರೆ. ಈ ಮೂರು ಪದಗಳು ಸಂಬಂಧಗಳನ್ನ ಪುನಃ ಜೀವಂತಗೊಳಿಸುವಂಥ ಶಕ್ತಿ ಇದೆ ಇದಕ್ಕೆ. ಅಂದರೆ ನಿಮ್ಮ ಅಪ್ಪ ಅಮ್ಮ ಯಾರಾದರೂ ಅಥವಾ ಅಜ್ಜ ಅಜ್ಜಿ ಬಳಿ ಹೋಗಿ ನೀವು ತಪ್ಪು ಮಾಡ್ಕೊಂಡಿದ್ರೆ ಅವರು ಕ್ಷಮಿಸ್ದಿರ ಇರ್ತಾರ. ಅಂದರೆ ನಮಗೆ ಬುದ್ಧಿ ಹೇಳ್ಬೋದು, ಆದರೆ ಪ್ರೀತಿಯಿಂದ ಕ್ಷಮಿಸ್ತಾರೆ ನೋಡಿ. ಆ ಕ್ಷಮೆ ಕೇಳಿದ ಹೃದಯಕ್ಕೆ ಒಂದು ಹೊಸ ವಿಶ್ವಾಸ ಕೊಟ್ಟಂತಾಗುತ್ತೆ ಅಲ್ವಾ? ಹೃದಯ ಕೂಡ ಹತ್ತಿರ ಆಗುತ್ತೆ. ಆ ಆ ಕ್ಷಮೆ ಇದೆ ಅಲ್ವಾ, ಇದು ಸಂಬಂಧಗಳಲ್ಲಿ ಅಮೃತ. ಏನು ಹೇಳ್ತೀರಾ? ಏಳನೇದು, ನಿಮಗೆ ಧನ್ಯವಾದಗಳು ತುಂಬ ಅಂತ. ಇದು ನನ್ನ ಎವ್ರಿ ಡೇ ಲೈಫ್ನಲ್ಲಿ ಬಳಸೋ ಪದಗಳು. ಅಂದರೆ ಇದು ಕೇವಲ ಶಿಷ್ಟಾಚಾರ ಅಥವಾ ಡಿಸಿಪ್ಲಿನ್ಗೋಸ್ಕರ, ಇದು ಒಂದು ಸ್ಟ್ರಾಟಜಿಗೋಸ್ಕರ ಅಲ್ಲ. ಇದು ಮನದಾಳದಿಂದ ಒಂದು ಕೃತಜ್ಞತೆ ಅಭಿವ್ಯಕ್ತಪಡಿಸ್ಬೇಕು. ಅತಿ ಸಣ್ಣ ವಿಷಯ ಅನಿಸ್ಬೋದು, ಆದರೆ ಅದರ ಪರಿಣಾಮ ಇದೆ ನೋಡಿ, ತುಂಬ ದೊಡ್ಡದು. ಅಂದರೆ ನಾವು ಫ್ರೆಂಡ್ಸ್ ಜೊತೆ ದಿನನಿತ್ಯ ಒಂದು ಚಿಕ್ಕ ಚಿಕ್ಕ ಸಹಾಯಗಳನ್ನ ಕೇಳ್ತಾ ಇರ್ತೀವಿ, ಕೊಲೀಗ್ಸ್ ಜೊತೆ ಇರ್ಬೋದು ಅಥವಾ ಮನೆಗಳವ್ರ ಜೊತೆ ಇರ್ಬೋದು. ಅವಾಗಿಂದ ಅವಾಗಲೇ ಆ ಕೃತ್ಯ ಆ ಕಾರ್ಯ ಏನೇ ಮಾಡಿದ್ರು, ಆ ಸಹಾಯ ತೊಗೊಂಡಿದ್ರು, ಆ ಮೊಮೆಂಟ್ಗೆ thanks ಹೇಳೋದಿದೆ ನೋಡಿ, ತುಂಬ ಮುಖ್ಯ. ಯಾವುದೇ ಸಹಾಯ ಇರ್ಬೋದು, ಪ್ರೀತಿ ಇರ್ಬೋದು, ಕಾಳಜಿ ತೋರಿಸಿರ್ತಾರೆ ಕೆಲವರು, ಕಂಪ್ನಿ ಕೊಡ್ತಿರ್ತಾರೆ, ಒಂದು ಟೀ ಮಾಡಿಕೊಟ್ಟಿರ್ತಾರೆ, ಯಾರಾದರೂ ಊಟ ಬಡಿಸಿರ್ತಾರೆ, ಎನಿಥಿಂಗ್ ಆ್ಯಂಡ್ ಎವ್ರಿಥಿಂಗ್. ಅಂದರೆ ನಮ್ಗೆ ಆ ಥರ ಮನಸ್ಸು ಇದೆಯಾ? ಅಂದರೆ ಈ ಕೃತಜ್ಞತೆ ಅನ್ನೋದು ಎಲ್ಲವನ್ನ ಶಾಶ್ವತವಾಗಿ ಉಳಿಸ್ಕೊಳ್ಳೋ ಅಂಥದ್ದು ಅನ್ನೋ ಭಾವನೆ ಇಲ್ ಇಲ್ಲದೆ ಇದ್ದರೆ ಏನಾಗುತ್ತೆ, ನಿಮ್ಮ ಸ್ನೇಹ ಸಂಬಂಧ ನಿಧಾನವಾಗಿ ಕಳ್ಕೊಳ್ತಾ ಬರ್ತೀರ. ಆದರೆ ಅದು ಅದರಿಂದನೇ ತುಂಬ ಇಂಪಾರ್ಟೆಂಟ್ ಏನೋ, ಯಾರಿಗಾದರೂ ಅಲ್ಲಿ ಗೌರವ ತೋರಿಸ್ಬೇಕು, ಧನ್ಯವಾದಗಳನ್ನ ಹೇಳಬೇಕು ಅನ್ನೋದು. ಅದು ನಿಮ್ಮ ಮನಸ್ಥಿತಿ ಕೂಡ ಒಂದು ಸ್ಟ್ರೆಸ್ ಫ್ರೀ ಆಗುತ್ತೆ, ಸಂಬಂಧ ಕೂಡ ಒಂದು ಪಾಸಿಟಿವ್ ಕಡೆ ಹೋಗುತ್ತೆ, ಅದು ಒಂದು ಹತ್ತಿರ ತರೋ ಅಂಥ ವಿಷಯ ಆಗುತ್ತೆ. ಸೊ ಮೂರು ಪದಗಳ ಮಂತ್ರ ಧನ್ಯವಾದಗಳು ಹೇಳೋದು. ಎಂಟನೇದು ಶಕ್ತಿ, very ಪ್ರವ್ ಪವರ್ಫುಲ್, ವೆರಿ ಸ್ಪೆಷಲ್. ಓಕೆ, ನಾನು ನಿನ್ನ ಪ್ರೀತಿಸ್ತೀನಿ ಅಂತ ಹೇಳೋದು. ಪ್ರೀತಿಸ್ತೀನಿ, ಪ್ರೇಮಿಸ್ತೀನಿ, ಏನಾದರೂ ಇರಲಿ, ಅದು ಮನಸ್ಸಿನಿಂದ ಬರೋವಂಥದ್ದು. ಅದು ಅದು ವೆರಿ ಡೀಪ್ ಹಾರ್ಟಿಂದ ಬರುತ್ತೆ ಅದು. ನಿಮ್ಗೆ ಆ ಒಪ್ಪಿಗೆ ಇದ್ದರೆ ಮಾತ್ರ ಅದನ್ನು ಹೇಳೋಕ್ಕೆ ಸಾಧ್ಯ. ಅಂದರೆ ಪತಿ ಪತ್ನಿಗೆ ಹೇಳ್ಬೋದು, ಮಕ್ಳಿಗೆ ಹೇಳ್ಬೋದು, ಸ್ನೇಹಿತರಿಗೆ ಹೇಳ್ಬೋದು, ಯಾರಿಗಾದರೂ ಹೇಳ್ಬೋದು. ಈ ಮಾತು ಹೇಳಿದಾಗ ಅವ್ರ ಮನಸ್ಸು ಎಷ್ಟು ಖುಷಿ ಸಂತೋಷದಿಂದ ಇರುತ್ತೆ ಗೊತ್ತಾ? ಅಂದರೆ ಕೇರ್ಲೆಸ್ ಆಗಿ ಹೇಳೋದಲ್ಲ ಅದು. ಅಂದರೆ ಅದು ಭಾವನೆ ಮಾತ್ರ ಅಲ್ಲ ಅದು, ನಾನು ನಿನ್ನ ಪ್ರೀತಿಸ್ತೀನಿ ಅಂದು ಅನ್ನೋದು, ಅದು ಆಯ್ಕೆ ಆಗಿರ್ಬೇಕು ನಿಮ್ಮದು. ಅಂದರೆ ಪ್ರತಿದಿನ ನೀವು ಮಾಡ್ಬೋದಂತ ಈ ಆಯ್ಕೆ. ಕೆಲವೊಮ್ಮೆ ನಮ್ಮ ಮನಸ್ಸು ಕೋಪದಲ್ಲಿರುತ್ತೆ, ಇರಿಟೇಟ್ ಆಗಿರ್ತೀವಿ, ನಮ್ಮ ಕೆಲಸಗಳು ಗೊಂದಲಗಳಲ್ಲೂ ಇರ್ತೀವಿ, ಭಾವನೆಗಳೆಲ್ಲ ದೂರವಾಗ್ಬೋದು ಅಲ್ವಾ? ಇವತ್ತು ಕೋಪ ಇರುತ್ತೆ, ನಾಳೆ ಇರೋದಿಲ್ಲ. ಪ್ರೀತಿ ಶಾಶ್ವತ ಅಲ್ವಾ? ಯಾವುದೇ ರೀತಿ ನೀವು ಒಂದು ವ್ಯಕ್ತಿಗೆ ಪ್ರೀತಿ ವ್ಯಕ್ತಪಡಿಸ್ಬೋದು. ನನ್ನೊಂದು ಅಂಕಲ್ ಹೇಳ್ತಾ ಇದ್ರು, ನಾನು ನಾನು ನಿನ್ನ ಪ್ರೀತಿಸ್ತೀನಿ ಅಂತ ಹೇಳಿರಲ್ಲ ನಮ್ಮ ಅತ್ತೆಗೆ, ಆದರೆ ಮ ನಾನು ಮಾತಿನಲ್ಲಿ ಹೇಳದೇ ಇದ್ದರೂ ನಾನು ಅವರ ಕೃತ್ಯಗಳಿಗೆ ನಾನು ಏನೋ ಧನ್ಯವಾದಗಳು ಹೇಳಿರ್ತೀನಿ, ಆ ಥರ ವ್ಯಕ್ತಪಡಿಸಿರ್ತೀನಿ ಅಂತ ಹೇಳಿದ್ರು. ಸರಿ, ಅಂದರೆ ನಿಮ್ಮ ಮಾತಿನಲ್ಲಿರ್ಬೋದು, ಒಂದು ಸ್ಪರ್ಶದಲ್ಲಿರ್ಬೋದು, ಒಂದು ಹಗ್ ಕೊಡ್ತಾ, ಅಥವಾ ನಿಮ್ಮ ಸಣ್ಣ ಏನೋ ಏನು ಹೇಳೋದು, ಒಂದು ಕೃತ್ಯದಲ್ಲಿ ಸಂಬಂಧನ ಜೀವಂತವಾಗಿರಿಸೋದು ಮುಖ್ಯ ಅಲ್ವಾ? ಈ ಮೂರು ಪದಗಳನ್ನ ಹೇಳೋದಿದೆ ನೋಡಿ, ನಮ್ಮ ಹೃದಯದ ಬಾಗಿಲನ್ನ ತೆರೆಯೋದು, ಅದೊಂದು ಸಣ್ಣ ಕೀ ಅದು. ಓಕೆ, ನಾನು ನಿನ್ನ ಪ್ರೀತಿಸ್ತೀನಿ ಅಂತ ಹೇಳೋ ಮೂರು ಪದಗಳ ಮಂತ್ರ. ಒಂಬತ್ತನೇದು, ನಾನು ನಿನ್ನ ನಂಬಿದ್ದೀನಿ ಅಂತ. ಎಷ್ಟು ಜನ ಕೇಳಿದ್ದೀರಾ ಈ ಮಾತು? ಅಂದರೆ ಈ ಮೂರು ಪದಗಳು ಸಂಬಂಧಗಳನ್ನ ಅತ್ಯಂತ ಬಲವಾದ ರೀತಿ ಆಧಾರ ಮಾಡುತ್ತೆ. ಅಂದರೆ ನಂಬಿಕೆ ಇದ್ರೇ ಅಲ್ವಾ ಸಂಬಂಧ ಗಟ್ಟಿಯಾಗೋದು. ಬಿಸ್ನೆಸ್ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ರಿಲೇಟಿವ್ಸ್ ಇರ್ಬೋದು, ಮನೆಯವ್ರು ಇರ್ಬೋದು, ಅವ್ರ ಮೇಲೆ ನಂಬಿಕೆ ಇರಬೇಕು. ನಂಬಿಕೆ ಕಳೆದುಕೊಂಡ್ರೆ ಅದು ಹತ್ತಿರದ ಸಂಬಂಧ ಕೂಡ ದೂರ ಆಗ್ತಾನೆ ಹೋಗುತ್ತೆ. ದೂರ ಆಗ್ಬೋದು, ಬಿದ್ದು ಹೋಗ್ಬೋದು ಅಲ್ವಾ? ಥಿಂಕ್ ಮಾಡಿ. ಅಂದರೆ ನನಗೆ ಯಾವಾಗಲೂ ಒಂದು ಎಕ್ಸಾಂಪಲ್ ಅಂದರೆ, ನಾವು ಚಿಕ್ಕವರಾಗಿರೋವರ್ಗ ಫಸ್ಟ್ ಟೈಮ್ ಸೈಕಲ್ ಹೇಗೆ ಓಡಿಸ್ತಾ ಇದ್ವಿ, ಹೇಗೆ ಕಲ್ತಿದ್ದು ಅಟ್ಲೀಸ್ಟ್. ಅಂದರೆ ನಮ್ಮ ಡ್ಯಾಡಿ ಮತ್ತು ನಮ್ಮ ಅಣ್ಣ ಕೂಡ ಹೇಳೋರು, ಆಗುತ್ತೆ ನಿನ್ನಿಂದ ಆಗುತ್ತೆ, ಮಾಡು ನೀನು ತುಳಿ ಅಂತ ಹೇಳೋರು. ಡ್ಯಾಡಿ ಅಂತೂ ಹೇಳಿದ್ದಾರೆ, ನಾನು ನಿನ್ನ ನಂಬ್ತೀನಮ್ಮ, ನೀನು ಮಾಡಬಲ್ಲೆ ಅಂತ ಹೇಳಿದ್ರು. ಆಗಲೇ ಆ ಧೈರ್ಯ, ಅದೊಂದು ಪೆಡಲ್ ಮಾಡೋ ಖುಷಿ ಇದೆ ನೋಡಿ, ಆ ದೈ ಅದು ಪಾಸಿಬಲ್ ಆಯಿತು. ಆ ಒಂದೇ ದಿನದಲ್ಲಿ ನಾನು ಸೈಕಲ್ ಕಲ್ತಿದ್ದು ಅಂತ ಹೇಳ್ತಾಯಿದ್ರು ನಮ್ಮ ಡ್ಯಾಡಿ. ಅದು ಸ ಒಂದೇ ದಿನದಿಂದ ಸೈಕಲ್ಲು, ಗಾಡಿ ಓಡಿಸೋದು ಎಲ್ಲ ಕಲ್ತಿದ್ದೀನಿ. ಅಥವಾ ಅಂದರೆ ಕೆಲಸದಲ್ಲಿ ಕೂಡ ನಿಮಗೆ ದೊಡ್ಡ ಹೊಣೆಗಾರಿಕೆ ಇರುತ್ತೆ ಅಲ್ವಾ? ನಿಮ್ಮ ಮ್ಯಾನೇಜರ್ ನಿಮ್ಗೆ ಬಂದು ನಾನು ನಿನ್ನ ನಂಬಿದ್ದೀನಿ ಅಂತ ಹೇಳಿದ್ರೆ ಆಗಲೇ ನಿಮ್ಮ ಶ್ರೇಷ್ಠತೆನ, ಅಂದರೆ ನಿಮ್ಮ ಏನೇನು ಸ್ಟ್ರೆಂತ್ಸ್ ಇದೆ ತೋರಿಸೋದಕ್ಕೆ ಶ್ರಮ ಪಡ್ತೀರಾ ಅಲ್ವಾ? ನಂಬಿಕೆ ಅಂದರೆ ನೀನು ತಪ್ಪು ಮಾಡಬಹುದು, ಆದರೂ ನಾನು ನಿನ್ನ ನಂಬ್ತೀನಿ, ನೀನು ಮಾಡು ಅನ್ನೋ ಒಂದು ಭರವಸೆ ಇದೆ ನೋಡಿ, ಅದು ಕೊಡೋದು ಇಂಪಾರ್ಟೆಂಟು. ಅಂದರೆ ಇದು ಕೇವಲ ಸಂಬಂಧನ ಉಳಿಸೋದನ್ನು ಮತ್ತಷ್ಟು ಗಟ್ಟಿಗೊಳಿಸೋದನ್ನು ಫೋಕಸ್ ಮಾಡ್ತಾ ಇದ್ದೀನಿ. ನಂಬಿಕೆ ಇಲ್ಲದೆ ಇದ್ದರೆ ಸಂಬಂಧ ಬೇರಿಲ್ಲದ ಮರದಂತೆ, ಓಕೆ, ವಿತೌಟ್ ರೂಟ್ಸ್. ಸೊ ಆ ಆ ಬೇರು ನಮ್ ಇಸ್ ನಂಬಿಕೆ. ನಾನು ನಿಮ್ಮ ನಂಬಿದ್ದೀನಿ ಅನ್ನೋ ಮೂರು ಪದಗಳು ಪ್ರೀತಿ, ಗೌರವದಿಂದ ಸಂಬಂಧನ ಜೀವಂತವಾಗಿಡಿಸೋದು, ಅದು ಒಂದು ಅಡಿಪಾಯ ಥರ. ಓಕೆ, ಸೊ ವೆರಿ ಇಂಪಾರ್ಟೆಂಟ್ ಆಗುತ್ತೆ ಈ ಮೂರು ಪದಗಳ ಮಂತ್ರಗಳು. ಸೊ ಇಂದಿನ ಸಂಚಿಕೆಯಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಕೇವಲ ಮೂರು ಪದಗಳು ನಮ್ಮ ಸಂಬಂಧಗಳನ್ನ ಬದಲಾಯಿಸಬಲ್ಲವು. ನಾನು ಸಹಾಯ ಮಾಡ್ತೀನಿ, ನಿನ್ನ ಅರ್ಥ ಮಾಡ್ಕೊಳ್ತೀನಿ, ನಿನ್ನ ಗೌರವಿಸ್ತೀನಿ, ನಿನ್ನ ನೆನಪಾಗ್ತಾ ಇದೆ, ಏನೋ ನೀನು ನಿಂದೇ ಸರಿ ಇರಬಹುದು, ಕ್ಷಮಿಸು ನನ್ನ, ಧನ್ಯವಾದಗಳು ತುಂಬ, ನಾನು ನಿನ್ನ ಪ್ರೀತಿಸ್ತೀನಿ, ನಾನು ನಿನ್ನ ನಂಬಿದ್ದೀನಿ. ಇಂತಹ ಮಾತುಗಳು ಎಷ್ಟು ಬಳಸ್ತಾ ಇದ್ದೀವಿ ನಾವು ಜೀವನದಲ್ಲಿ ಅಂತ. ಅಂದರೆ ಬಾಂಧವ್ಯನ ಹೃದಯದಿಂದ ಹೃದಯಕ್ಕೆ ಕೊಂಡೊಯ್ಯೋ ಮಂತ್ರಗಳು ಇವು. ಬಳಸಬೇಕು ನಾವು ನಮ್ಮ ಏನೋ ದಿನನಿತ್ಯ ಕಾರ್ಯದಲ್ಲಿ. ಈ ಅಂದರೆ ಈ ನವರಾತ್ರಿ ಈ ಪವಿತ್ರ ಸಮಯದಲ್ಲಿ ಸ್ನೇಹಿತರೆ, ನಮ್ಮ ಸಂಬಂಧಗಳನ್ನ ಪ್ರೀತಿಯಿಂದ, ಗೌರವದಿಂದ, ಕೃತಜ್ಞತೆಯಿಂದ ಪೋಷಿಸಬೇಕು. ಅಂದರೆ ಇವು ಮಾತುಗಳಷ್ಟೇ ಅಲ್ಲ, ನಾವೇ ಒಂದು ಅನುಭವಿಸ್ಬೇಕಾದ, ಹಂಚಬೇಕಾದ ಮಂತ್ರಗಳು ಇವು ಮಾತ್ರ ಅಲ್ಲ, ಇನ್ನೂ ಅನೇಕ ಮೂರು ಪದಗಳು ಮಂತ್ರಗಳು ನಿಮಗೆ ಗೊತ್ತಿರುತ್ತೆ. ನಿಮ್ಮ ಜೀವನದ ಡಿಕ್ಷನರಿಗೆ ನೀವು ಸೇರಿಸ್ಕೊಳ್ಳಿ. ಅಂದರೆ ಇದಕ್ಕಿಂತ ವೆರೈಟಿಯಾಗಿ ನೀವು ಹೇಳಿರ್ಬೋದು, ತಿಳ್ಕೊಂಡಿರ್ಬೋದು ಅಂತ ನನ್ನ ವಿಶ್ವಾಸ. ಯಾವುದೋ ಒಂದು ಪಿಕ್ಚರ್ ಕೂಡ ಇತ್ತು, ಮೂರು ಜನಕ್ಕೆ ಹೆಲ್ಪ್ ಮಾಡಿದ್ರೆ ಏನೋ ಅವ್ರು ಮೂರು ಜನಕ್ಕೆ ಹೆಲ್ಪ್ ಮಾಡೋದು, ಅವ್ರು ಮೂರು ಜನಕ್ಕೆ ಅಂತ. ಅದೇ ರೀತಿ ನಿಮ್ಮ ಮುಂದಿನ ದಿನಗಳನ್ನ ಕನಿಷ್ಠ ಒಂದು ಮೂರು ಪದಗಳ ಮಂತ್ರನ ನಿಮ್ಮ ನಿಮಗೋಸ್ಕರ, ಓಕೆ, ನಿಮ್ಮ ಬೆನಿಫಿಟ್ಗೋಸ್ಕರ, ನಿಮ್ಮ ಬೆಳವಣಿಗೆಗೋಸ್ಕರ ಇಷ್ಟ ಆದವ್ರಿಗೆ ಹೇಳಿ ನೋಡಿ, ಅದು ಹೇಗೆ ಸಂಬಂಧದಲ್ಲಿ ಒಂದು ಬದಲಾವಣೆ ತರುತ್ತೆ ಅನ್ನೋದನ್ನು ನನ್ನೊಂದು ಹಂಚ್ಕೊಳ್ಳಿ ಅಂತ ಹೇಳ್ತಾ ಈ ಸಂಚಿಕೆ ಮೂರು ಪದಗಳ ಮಂತ್ರ, ಸಣ್ಣ ಮಾತುಗಳು ದೊಡ್ಡ ಬದಲಾವಣೆ ಮುಗಿಸ್ತಾ ಇದ್ದೀನಿ. ಹಾಗೆ ಕೇಳ್ತಾ ಇರಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಒಳ್ಳೆ ವಿಷಯಗಳು ಅನಿಸಿದ್ರೆ ನಿಮ್ಮ ಸ್ನೇಹಿತರಿಗೆ, ಬಂಧುಗಳಿಗೆ ಕೂಡ ಶೇರ್ ಮಾಡಿ, ಅವ್ರಿಗೂ ಉಪಯೋಗ ಆಗಲಿ ಅಲ್ವಾ. ನಿಮ್ಮ ನೀವು ನಿಮ್ಗೇನು ಅನುಭವ ಆಯಿತು ಅಂತ ಹೇಳಿಬಿಟ್ಟು. ಜ್ಞಾನಸೂತ್ರ ಪಾಡ್ಕಾಸ್ಟ್ ಮತ್ತೆ ಹೊಸ ವಿಷಯಗಳೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭ ನವರಾತ್ರಿ. ಧನ್ಯವಾದಗಳು.